ನನಗೆ ಕೊಡ್ತಿದ್ಯಾ ದುಡ್ಡು? ಫ್ರೆಂಡ್ಸ್, ನಮಗೆ ಇವತ್ತು ವಿಡಿಯೋ ಮಾಡಕ್ ಬಂದಿರೋದಕ್ಕೆ ಪುಟಾಣಿ ಕೊಡ್ತಾ ಹೇಳಿ ನಮಗೆ ಅಮೌಂಟು ಒಂದು ಸಾವಿರ. Children Bank of India. ಪ್ರಿಯ ವೀಕ್ಷಕರೇ, welcome back to my channel. ಎಲ್ಲರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವತ್ತಿನ ವಿಷಯ ಏನಂತಂದ್ರೆ, ನಾವು hosadurga taluk Krishnapura ಗ್ರಾಮದಲ್ಲಿರುವಂತಹ ಶ್ರೀ ಮಂಜುನಾಥ ಫಾರ್ಮ್ಗೆ ಬಂದಿದೀವಿ. ಇಲ್ಲಿ ಕುರಿ ಸಾಕಾಣಿಕೆಯನ್ನ ಮಾಡಿದ್ದಾರೆ. ಅದ್ರ ಜೊತೆ ಹಲವಾರು ರೀತಿಯಾಗಿ ನಾಯಿ ಆಗಿರ್ಬೋದು, ಕೋಳಿ ಆಗಿರ್ಬೋದು, ಹಸುಗಳು, ದನಗಳು ಪ್ರತಿಯೊಂದು ಕೂಡ ಸಾಕಾಣಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಮೇಯ್ನ್ ಆಗಿ ಇಲ್ಲಿ ಕುರಿ ಸಾಕಾಣಿಕೆನ ಈ ಫಾರ್ಮ್ ಅಲ್ಲಿ ನೋಡ್ಬೋದು. ಹಾಗಾಗಿ ಯಾವ ರೀತಿಯಾಗಿ ಕುರಿ ಸಾಕಾಣಿಕೆ ಮಾಡಿದ್ದಾರೆ, ಯಾವ್ಯಾವ ಜಾತಿಯಾಗಿ ಕುರಿಗಳಿದಾವೆ ಇಲ್ಲಿ, ಮತ್ತೆ ಯಾವ ತರ ಮೇಂಟೈನ್ ಮಾಡ್ತಾ ಇದ್ದಾರೆ ಈ ಒಂದು ಫಾರ್ಮ್ ಅಲ್ಲಿ ಕುರಿಗಳನ್ನ, ಔಷಧಿಗಳನ್ನ ಯಾವ ತರ ಮೇಂಟೈನ್ ಮಾಡ್ತಾ ಇದ್ದಾರೆ, ಅವಕ್ಕೆ ಮೇವಾಗಿರ್ಬೋದು ಯಾವ ತರ ಒಂದು ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಈ ಫಾರ್ಮ್ ಅಲ್ಲಿ ಇರೋಂತ ನಮ್ಮ ಓನರ್ನ ಕೇಳೋಣ. ಸರ್, ಇಲ್ಲಿ ಒಂದು ಏನ್ ನೀವು ಕುರಿಗಳು ತಗೊಂಬಂದ್ ಸಾಕಣೆ ಮಾಡಿದೀರಾ, ಇದು ಮರಿಗಳನ್ನೆಲ್ಲ ನೀವು ಯಾವ ಕಡೆ ಪ್ರದೇಶದಿಂದ ನೀವು ತಗೊಂಡ್ಬರ್ತೀರಾ ಸರ್? ಈ ಕಡೆ
ನಾವು ಎಳಗ ಎಲ್ಲ ಅಮೀನ್ಗಡದಿಂದ ತಗೊಂಬರ್ತೀವಿ. ಇನ್ ಹಾ ನಾಟಿ ಕುರಿ ಏನಿದೆ ಎಲ್ಲ ಚಿತ್ರದುರ್ಗನೇ.
ಅಮೀನಗಡ, ಹಾ, ಅಲ್ಲೇ ಚಿತ್ರದುರ್ಗ
ಹಾ ಚಿತ್ರದುರ್ಗ ಮಾಡೆ. ಆ ಕೆರೂರು, ಹರಿಹರ ಎಲ್ಲ ಇದನ್ನ ತಗೊಂಬರ್ತೀವಿ ನಾವು.
ಮರಿಗಳೆಲ್ಲ ತಗೊಂಡ್ ಬರ್ತೀರಾ ಸರ್?
ಹಾ
ಹಾಗೇನೆ ಯಾವ ಟೈಮಲ್ಲಿ ಮೇವುಗಳನ್ನ ನೀವು ಕುರಿಗಳಿಗೆ ಕೊಡ್ತೀರಾ ಸರ್?
ನಾವು ಬೆಳಗ್ಗೆ ಟೈಮ್ ಶೇಂಗಾ ಒಟ್ಟು ಕೊಡ್ತೀವಿ, ಮಧ್ಯಾಹ್ನ ಹಸಿ ಹುಲ್ ಕೊಡ್ತೀವಿ, ಸಾಯಂಕಾಲ ಒಣ ಹುಲ್ ಕೊಡ್ತೀವಿ, ಮತ್ತೆ ಒಂದು ಆರು ಗಂಟೆ ಹಂಗೆ ನಾವು ಕಾಳುಗಳು ಕೊಡ್ತೀವಿ.
ಸರ್, ಇದು ಡಾಕ್ಟರ್ ವಿಸಿಟ್ ಏನಾರು ಇರುತ್ತಾ ಸರ್ ನಿಮ್ಮ ಫಾರ್ಮಿಗೆ?
ಹಾ ಡಾಕ್ಟರ್ ವಿಸಿಟ್ ಇರುತ್ತೆ.
ಹಾಗೆ ಏನ್ ನೋಡ್ತಾ ಇದ್ದೀರಾ, ಪ್ರತಿಯೊಂದು ಕೂಡ ಹೈಜೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಈ ಒಂದು ಶೆಡ್ ಅಲ್ಲಿ. ಪ್ರತಿಯೊಂದು ಕುರಿಗಳಿಗೂ ಕೂಡ ಸಪರೇಟ್ ಆಗ್ಬಿಟ್ಟು ಈ ತರ ಒಂದು ಕಾನಿ ತರ ಮಾಡ್ಬಿಟ್ಟು ಕುಡಿಯೋದಕ್ಕೆ ನೀರಾಗಿರ್ಬೋದು, ಅದಕ್ಕೆ ಮೇವಾಗಿರ್ಬೋದು, ಪ್ರತಿಯೊಂದು ಕೂಡ ಬೆಳಿಗ್ಗೆ ಮಧ್ಯಾಹ್ನ ಸಹ ರಾತ್ರಿ ಆಗಿರ್ಬೋದು ಈ ತರ ಒಂದು ವಿತರಣೆ ಮಾಡ್ತಾರೆ. ಮತ್ತೆ ಟ್ವೆಂಟಿ ಡೇಸಿಗೆ ಒಂದ್ಸತಿ ಫುಲ್ಲು ರೆಗ್ಯುಲರ್ ಆಗಿ ಹೆಲ್ತ್ ಚೆಕಪ್ ಇರುತ್ತೆ ಕುರಿಗಳಿಗೆಲ್ಲ, ಡಾಕ್ಟರ್ ವಿಸಿಟ್ ಕೂಡ ಮಾಡಿಸ್ತಾರೆ. ಹಾಗೇನೆ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮೈನ್ ಪರ್ಪಸ್ ಏನಪ್ಪಾ ಅಂತಂದ್ರೆ, ಇವರು ಗೊಬ್ಬರಕ್ಕೋಸ್ಕರ ಒಂದ್ ಶೆಡ್ ಮಾಡ್ಕೊಂಡಿರೋದು, ಕುರಿಗಳು ಸಾಕೊಂಡಿರೋದು ಈ ಒಂದು ಕೃಷ್ಣಾಪುರದಲ್ಲಿ. ಹಾಗಾಗಿ ಇವ್ರದ್ದು ತುಂಬಾ ಅಡಿಕೆ ತೋಟ ಇದೆ. ಹಾಗಾಗಿ ಈ ಒಂದು ಶೆಡ್ ಅಲ್ಲಿ ಕುರಿಗಳು ಸಾಕಾಣಿಕೆ ಮಾಡ್ಕೊಂಡಿದ್ದಾರೆ. ನಿಮ್ಮ ಮಂಜುನಾಥ ಫಾರ್ಮ್ ಹೌಸ್ ಅಲ್ಲಿ ಯಾವ ರೀತಿಯಾಗಿ ಒಂದು ತಳಿಗಳಿದಾವೆ ನಿಮ್ಮ ಫಾರ್ಮ್ ಅಲ್ಲಿ ಅಂತ ಹೇಳ್ಬೋದಾ
ಎಳಗ ನಾಟಿ, ನಮ್ಮ ಚಿತ್ರದುರ್ಗ ನಾಟಿ, ಡೆಕಾನ್ ಡೆಕಾನ್ ಮರಿಗಳು ನಮ್ಮಲ್ಲಿ ಸಿಗ್ತವೆ.
ಸರ್?
ಇದೇ ಎಳ ಈ ಎಳಗ ಮರಿಗಳು ಇವೆಲ್ಲ.
ಇವೆಲ್ಲ ಈ ಲೈನ್ ಅಲ್ಲಿ ಇರೋಂತ ಮರಿಗಳೆಲ್ಲ ಏನಂತ ಹೆಸರು ಕರೀತಾರ ಸರ್? ಇದು ಯಾವ ಜಾತಿ ಸರ್? ಇದೆಲ್ಲ ಎಳಗ ಮರಿ ಅಂತ ಕರೀತಾರಾ ಸರ್?
ಹಾ ಎಳಗ ಮರಿಗಳು
ಇದು ಇದು ಎಷ್ಟು ಕೆಜಿ ಬರುತ್ತೆ ಸರ್ ಇದು ವೆಯ್ಟ್ ಎಲ್ಲ?
ಐವತ್ತರಿಂದ ಅರವತ್ತು ಕೆಜಿ ಬರ್ತದೆ.
ಇದೆಲ್ಲ ಫುಲ್ ಐವತ್ತರಿಂದ ಅರವತ್ತು ಕೆಜಿ ವೆಯ್ಟ್ ಬರುತ್ತೆ ಸರ್.
ಹಾ ಐವತ್ತೊಂದರಿಂದ ಅರವತ್ತು ಕೆಜಿ ಬರ್ತವೆ.
ಸರ್, ಇದು ಫುಡ್ ಮೇಂಟೆನೆನ್ಸ್ ಎಲ್ಲ ಯಾವ ತರ ಮಾಡ್ತೀರಾ?
ಆ, ರಾಗಿ ಹುಲ್ ಕೊಡ್ತೀವಿ, ಆ ಶೇಂಗಾ ಶೇಂಗಾ ಒಟ್ಟು ಕೊಡ್ತೀವಿ ನಾವು, ಆಮೇಲೆ ಹಸಿ ಹುಲ್ಲು ಕೊಡ್ತೀವಿ, ಮೆಕ್ಕೆಜೋಳ, ಗೋಧಿ ಮಿಕ್ಸ್ ಮಾಡಿ ಕೊಡ್ತೀವಿ ಇದಕ್ಕೆ.
ಹಾ, ಏನ್ ನೋಡ್ತಾ ಇದ್ದೀರಾ, ಇವ್ರೇನೆ ಇಲ್ಲಿ ಪ್ರತಿಯೊಂದು ಕೂಡ ಮೇಂಟೆನೆನ್ಸ್ ಮಾಡ್ತಾ ಇರ್ತಾರೆ ಕುರಿಗಳಿಗೆ. ನಿಮ್ಮೊಂದು ಫಾರ್ಮಿಗೆ ಯಾವ ಕಡೆಯಿಂದ ಬಂದ್ಬಿಟ್ಟು ನಿಮ್ ಕುರಿಗಳನ್ನ ತಗೊಂಡೋಗಿದ್ದಾರೆ ಅಂತ ಏನಾದ್ರು ಮಾಹಿತಿ ಏನಾದ್ರು ಇದೆಯಾ?
ನಮ್ಗೆ ಆಲ್ ಓವರ್ ಕರ್ನಾಟಕ ಎಲ್ಲ ಬರ್ತಾರೆ. ಅಜ್ಜಂಪುರ, ತರೀಕೆರೆ, ಚನ್ನಗಿರಿ, ಹೊಳಲ್ಕೆರೆ, ಚಿತ್ರದುರ್ಗ, ಹಿರಿಯೂರು, ಆಲ್ಮೋಸ್ಟ್ ತುಮಕೂರು ಎಲ್ಲಾ ಕಡೆಯಿಂದನೂ ಬರ್ತಿದ್ದಾರೆ.
ಸರ್, ಈಗ ಯಾರಾದ್ರೂ ಅರ್ಜೆಂಟಾಗಿ ನಮಗೆ ಮರಿಗಳು ಬೇಕು, ನಮಗೆ ಈಗ ಕೆಜಿ ಲೆಕ್ಕಕ್ಕೆ ಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಬಂದ್ಬಿಟ್ಟು ಕೇಳಿದ್ರೆ ಈ ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಕೂಡ ನಿಮ್ಮಲ್ಲಿ ರೆಡಿ ಇರುತ್ತಾ ಸರ್ ಮರಿಗಳು?
ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ರೆಡಿ ಇರುತ್ತೆ.
ಯಾವ ಟೈಮಲ್ಲಿ ಬಂದ್ರು ಕೂಡ ನೀವು ಮರಿ ಕೊಡ್ತೀರಾ?
ಯಾವ ಟೈಮಲ್ಲಿ ಬಂದ್ರೂ ಮರಿ ಸಿಗುತ್ತೆ ಇಲ್ಲಿ.
ಎಷ್ಟು ಮರಿ ಸಿಗ್ಬೋದು ಸರ್ ನಿಮ್ಮ ಹತ್ರ? ರೆಡಿ ಇರೋ ಮರಿ ನಾವು ಕೊಡ್ತೀವಿ ಕೆಜಿ ಲೆಕ್ಕಕ್ಕೆ ಅಂತಂದ್ರೆ ಎನಿ ಟೈಮ್ ರೆಡಿ ಇರುತ್ತೆ, ಯಾವ ಟೈಮಲ್ಲಿ ಬೇಕಾದ್ರೂ ನೀವು ಕೊಡ್ತೀರಾ?
ಒಂದ್ ನೂರೈವತ್ತರಿಂದ ಇನ್ನೂರು ಮರಿ ಅಂತೂ ಸಿಗುತ್ತೆ. ಎನಿ ಟೈಮ್ ರೆಡಿ ಇರುತ್ತೆ. ಯಾವ ಯಾವ ಟೈಮಲ್ಲಿ ಬಂದ್ರೂ ಮರಿ ಕೊಡ್ತೀವಿ ನಾವು.
ಹಾ ಸರ್, ತುಂಬಾ ಜನ ಪ್ರೆಸೆಂಟ್ ಡೇಸ್ ಅಲ್ಲಿ ಕುರಿ ಫಾರ್ಮ್ ಮಾಡಿದ್ರೆ ಲಾಸ್ ಆಗುತ್ತೆ, ಮತ್ತೆ ಒಂದೊಂದ್ ಸೈಡ್ ಒಂದೊಂದ್ ಟೈಮ್ ಸಿಗುತ್ತೆ ನಮಗೆ, ಒಂದೊಂದ್ ಟೈಮ್ ಸಿಗಲ್ಲ, ಅದರಿಂದ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಅವ್ರಿಗೆಲ್ಲ ಏನ್ ಹೇಳ್ತೀರಾ ಸರ್ ನಿಮ್ ಮಾತಲ್ಲಿ?
ಸರ್, ಇದು ಲಾಭನೂ ಇದೆ, ನಷ್ಟನೂ ಇದೆ. ಈಗ ಕೆಲವು ಟೈಮ್ ಲಾಭ ಸಿಗ್ತದೆ, ಕೆಲವು ಟೈಮ್ ನಷ್ಟ ಆಗ್ತದೆ. ಬಟ್ ನಾವು ಅದಕ್ಕೋಸ್ಕರನೇ ಅಂತ ಏನ್ ಮಾಡ್ತಾ ಇಲ್ಲ. ಈಗ ದುಡ್ಡಿಗೆ ಅಂತಾನೆ ಏನ್ ಮಾಡ್ತಾ ಇಲ್ಲ. ನಮಗೆ ಮೈನ್ ಪರ್ಪಸ್ ಗೊಬ್ಬರ ಬೇಕು. ನಮ್ಮ ತೋಟ ಜಾಸ್ತಿ ಇದೆ, ಆ ಗೊಬ್ಬರಕ್ಕೋಸ್ಕರನೇ ಮಾಡ್ತಾ ಇದೀವಿ. ಆಮೇಲೆ ದಲ್ಲಾಳಿ ಕಡೆಯಿಂದ ಹೋದ್ರೆ ಕುರಿಯಲ್ಲಿ ಬಹಳ ಜನ ಮೋಸ ಹೋಗಿದ್ದಾರೆ. ನಾವಿಲ್ಲಿ ಲೈವ್ ಲೈವ್ ಆಗಿ ತೂಕ ಮಾಡ್ಕೊಡ್ತೀವಿ, ಜೀವಂತವಾಗಿ ತೂಕ ಮಾಡ್ಕೊಡ್ತೀವಿ. ಹಂಗಾಗಿ ತಗೊಳೋರ್ಗೆ ಲಾಸ್ ಆಗಲ್ಲ, ನಮಗೂ ಲಾಸ್ ಆಗಲ್ಲ. ಹೌದು,
ಹಾಗಾಗಿ ನೋಡ್ತಾ ಇದ್ರಲ್ಲ, ಈ ಒಂದು ಎಲ್ಲಾ ಕುರಿಗಳು ಕೂಡ ವರ್ಷದ ಮುನ್ನೂರ ಅರವತ್ತೈದು ದಿವಸಲ್ಲೂ ಕೂಡ ನಿಮಗೆ ಯಾವ ಟೈಮಲ್ಲಿ ಬೇಕಾದ್ರೂ ಬನ್ನಿ. ಈ ಒಂದು ಏನು ಹೊಸದುರ್ಗ ತಾಲೂಕು ಕೃಷ್ಣಾಪುರ ಗ್ರಾಮದಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿವಸಲ್ಲೂ ಕೂಡ ಸಿಗುತ್ತೆ ನಿಮಗೆ. ತೂಕದ ಲೆಕ್ಕದಲ್ಲಿ ಕುರಿಗಳನ್ನ ಇಲ್ಲಿ ಕೊಡ್ತಾರೆ. ವರ್ಷದ ಮುನ್ನೂರ ಅರವತ್ತೈದು ದಿವಸ ಏನಿರುತ್ತೆ, ಒಂದ್ ನೂರಿಂದ ನೂರೈವತ್ತು ಇನ್ನೂರು ಕುರಿಗಳು ಕೂಡ ರೆಡಿ ಇರುತ್ತೆ. ಯಾವ ತಿಂಗಳಲ್ಲಿ ಬೇಕಾದ್ರೂ ಬನ್ನಿ. ಅಣ್ಣ, ಎಷ್ಟು ಕುರಿಗಳನ್ನ ಸಾಕಣೆ ಮಾಡಿದ್ದೀರಾ ಈ ಒಂದು ಶೆಡ್ ಅಲ್ಲಿ?
ಒಂದು ಇನ್ನೂರ ಅರವತ್ತಿದೆ ಈ ಶೆಡ್ಡಲ್ಲಿ.
ಇನ್ನೂರ ಅರವತ್ತು ಕುರಿಗಳು ಸಾಕಣೆ ಮಾಡಿದ್ದೀರಾ.
ಇನ್ನೂರ ಇನ್ನೂರ ಅರವತ್ತು ಕುರಿ ಇದೆ,
ಪ್ರತಿ ಒಂದು ತಳಿಗಳನ್ನು ಕೂಡ ಇಲ್ಲೇ ಒಂದೇ ಶೆಡ್ ಅಲ್ಲಿ ಒಂದೇ ಶೆಡ್ ಅಲ್ಲಿ ಮಾಡಿದ್ದೀರಾ.
ಒಂದೇ ಶೆಡ್ಡಲ್ಲಿ ಮಾಡಿದೀವಿ. ಹಾ,
ಇವೆಲ್ಲ ಯಾವ ತಳಿ ಅಣ್ಣ ಇದು?
ಇದು ನಾಟಿ.
ಇದೆಲ್ಲ ನಾಟಿನಾ?
ಹಾ
ಇದಷ್ಟು ಕೂಡ ನಾಟಿ. ಇದಷ್ಟು ಏನ್ ಕಾಣ್ತಾ ಇದೆ ಇದೆಲ್ಲ ನಾಟಿ ತಳಿ.
ಹಾ ನಾಟಿ ಎಳಗ ಇದೆ.
ಹಾ,
ಆ ಆರು ಅಂಕಲ್ ಇರೋದೆಲ್ಲ ನಾಟಿ.
ಆ ಕಡೆ ರ್ಯಾಕಲ್ಲಿ ಇರೋದು ನಾಟಿನಾ ಫುಲ್ ಎಲ್ಲ?
ಹಾ, ನಾಟಿ. ಇಲ್ಲಿ ಇಲ್ಲಿ ನಾಟಿ ಇದೆ ಎಲ್ಲ.
ಹಾ, ಆ ಕಡೆ ಲಾಸ್ಟ್ ಅಲ್ಲಿ ಇರೋದು ಡೆಕಾನಿ ಅಂತನಾ?
ಹಾ, ಆ ಕಡೆ ಲಾಸ್ಟಲ್ಲಿ ನಾಟಿ ಇದೆ. ಹಾ, ಅದು ಎಲ್ಲ ಎಳಗ. ಆ ಕಡೆ ಡೆಕಾನಿ.
ಹಾ ಹ್ಮ್ ಸರ್, ಈ ಒಂದು ಕುರಿಗಳಿಗೆ ಯಾವ ತರ ನೀವು ಟ್ರೀಟ್ಮೆಂಟ್ ಕೊಡ್ತೀರಾ? ತಿಂಗಳ ತಿಂಗಳ ಟ್ರೀಟ್ಮೆಂಟ್ ಕೊಡ್ತೀರಾ ಅಂತ ಕೇಳಿ ಹೇಳ್ತಾರೆ ತುಂಬಾ ಕಡೆ ಎಲ್ಲ. ನೀವು ಅದೇ ತರ ನೀವು ಮೇಂಟೈನ್ ಮಾಡ್ತೀರಾ ಸರ್ ಇಲ್ಲೆಲ್ಲ?
ನಾವು E E T H S P P R regular ಮಾಡಿಸ್ತಾ ಇರ್ತೀವಿ ನಾವು.
ಹಾ,
ಇಪ್ಪತ್ತು ದಿವಸ ತಿಂಗಳಿಗೆ ಒಂದ್ಸಲ ಮಾಡಿಸ್ತಾ ಇರ್ತೀವಿ.
ಟ್ವೆಂಟಿ ಡೇಸು ಮತ್ತೆ ಮಂತ್ಲಿ ಒಂದ್ಸತಿ ಮಾಡಿಸ್ತಾ ಇರ್ತೀರಾ, ರೆಗ್ಯುಲರ್ ಮಾಡಿಸ್ತಾ ಇರ್ತೀರಾ ಸರ್ ಎಲ್ಲ ಕೂಡ?
ಹಾ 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 ಮಾಡ್ತಾ ಇರ್ತೀವಿ.
ಹಾ,
ಆಮೇಲೆ ಬ್ರೋಟನ್ ಕೊಡ್ತೀವಿ ನಾವು.
ಬ್ರೋಟನ್ ಒಂದು ಕೊಡ್ತೀರಾ?
ಹಾ, ಕಾಳಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಬ್ರೋಟನ್ ಕೊಡ್ತೀವಿ.
ಓಕೆ. ಇವ್ರು ಏನ್ ಮೇಂಟೈನ್ ಮಾಡ್ತಾ ಇದಾರೆ ಕುರಿಗಳು, ಏನೇ ಒಂದು ಗೊಬ್ಬರ ಆಗಿದ್ರು ಕೂಡ ಪ್ರತಿಯೊಂದು ಕೆಳಗಡೆನೆ ಬಿದ್ದೋಗುತ್ತೆ. ಹಾಗಾಗಿ ಕೆಳಗಡೆನೆ ಎಲ್ಲ ಫುಲ್ ಸಂಗ್ರಹಣೆ ಮಾಡ್ಬಿಟ್ಟು ತೋಟಗಳಿಗೆ ಹಾಕೊಂತಾರೆ. ಈ ತರ ಒಂದು ಮ್ಯಾಟ್ ಯೂಸ್ ಮಾಡಿದ್ದಾರೆ. ಹಾಗಾಗಿ ಯಾವುದೇ ರೀತಿಯಾಗಿ ಡಿಸೀಸ್ ಬರಲ್ಲ ಕುರಿಗಳಿಗೆ. ವೆಲ್ ಅಂಡ್ ಹೈಜೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಈ ಒಂದು ಫಾರ್ಮ್ ನ. ಬೇರೆ ಕಡೆ ಎಲ್ಲ ನೋಡಿದ್ರೆ ಒಂದೇ ಹತ್ರ ಇರುತ್ತೆ, ಕಸ ಗುಡ್ಸಿರಲ್ಲ, ಈ ತರ ಇರುತ್ತೆ. ಬಟ್ ನೀವು ಇಲ್ಲಿ ನೋಡ್ತಿರ್ಬೋದು ತುಂಬಾ ಹೈಜೀನ್ ಆಗಿ ಮೇಂಟೈನ್ ಮಾಡಿರ್ತಾರೆ. ಮತ್ತೆ ಯಾವುದೇ ರೀತಿಯಾಗಿ ಕೆಮಿಕಲ್ ಫುಡ್ ಆಗಿರ್ಬೋದು, ಯಾವುದೇ ರೀತಿಯಾಗಿ ಒಂದು ಬೇರೆ ಕಡೆಯಿಂದ ಏನೂ ತರ್ಸಲ್ಲ, ಎಲ್ಲ ಕೂಡ ಇವರು ಸೆಲ್ಫ್ ಹೋಮ್ ಮೇಡ್ ಪ್ರಿಪೇರ್ ಆಗಿರುತ್ತೆ ಇಲ್ಲೆಲ್ಲದೂ ಕೂಡ. ಇವ್ರು ತೋಟದಲ್ಲೇ ಬೆಳಿ ಬೆಳೀತಾರೆ ಅಷ್ಟೂನು ಕೂಡ.
ಫ್ರೆಂಡ್ಸ್, ಇದಷ್ಟು ಕೂಡ ಮೇವಿನ ಶೆಡ್ಡು ಎಲ್ಲ ಫುಲ್ ಇಲ್ಲಿ ಏನ್ ಕುರಿಗಳಿದಾವೆ ಎಲ್ಲದಕ್ಕೂ ಕೂಡ ಇದನ್ನೇ ಇಲ್ಲಿಂದನೇ ಮೇವು ಅಷ್ಟು ಅಷ್ಟಕ್ಕೂ ಕೂಡ ಸರಬರಾಜು ಆಗುತ್ತೆ. ಅದೇ ರೀತಿ ಇಲ್ಲಿ ನೋಡ್ತಾ ಇದ್ವಲ್ಲ, ಆಗ್ಲೇ ತೋರಿಸಿದ್ನಲ್ಲ, ಇದಷ್ಟು ಕೂಡ ಇಲ್ಲಿ ನಾಯಿ ಸಾಕಿದ್ದಾರೆ ಈ ಬೋನಲ್ಲಿ, ಆ ಕಡೆ ಕೋಳಿ ಸಾಕಿದ್ದಾರೆ. ಇದೆಲ್ಲ ಫುಲ್ಲು ನಮ್ಮ ಕೃಷಿಗೆ ಏನು ಉಪಕರಣಗಳಿದಾವೆ, ಕೂರ್ಗೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲೇ ನೋಡ್ತಾ ಇದೀವಿ. ಹಾಗೇನೆ ಮೇವೆಲ್ಲ ಇದೇ ಶೆಡ್ ಅಲ್ಲಿ ಫುಲ್ ಮೇಂಟೆನೆನ್ಸ್ ಮಾಡ್ತಾರೆ. ವರ್ಷದಿಂದ ವರ್ಷಕ್ಕೆ ಇದೇ ಶೆಡ್ ಅಲ್ಲಿ ಮೇವನ್ನ ಸಂಗ್ರಹಿಸಿ ಅದಕ್ಕೆ ವರ್ಷದಿಂದ ವರ್ಷಕ್ಕೆ ಏನು ಕುರಿಗಳು ಬರುತ್ತೆ ಮತ್ತೆ ಹಸುಗಳಿದೆ ಎಲ್ಲದಕ್ಕೂ ಕೂಡ ಇಲ್ಲಿಂದನೇ ಮೇವನ್ನ ವಿತರಣೆಯನ್ನ ಮಾಡ್ತಾರೆ ಈ ಶೆಡ್ ಅಲ್ಲಿ.
ಇಲ್ಲ.
ಹೆಸರೇನ ಇವು?
ರಾಮ ಲಕ್ಷ್ಮಣ.
ರಾಮ ಲಕ್ಷ್ಮಣ ಅಂತನಾ? ಕೋಳಿ ಮೊಟ್ಟೆ ಇದ್ದಂಗಿದೆ, ಒಳ್ಳೆ ಬೆಳ್ಳಗೆ.
ಅದೇ ರೀತಿಯಾಗಿ ಇಲ್ಲಿ ಏನ್ ನೋಡ್ತಾ ಇದೀವಿ, ಪ್ರತಿಯೊಂದು ಕೃಷ್ಣಾಪುರದ ಯುವಕರು ಕೂಡ ಈ ಒಂದು ಕುರಿ ಶೆಡ್ ನಲ್ಲಿ ಯಾವ್ದಾದ್ರು ಒಂದು ಕೆಲಸ ಇದ್ರೂ ಕೂಡ ಸಹಾಯಕ್ಕೆ ಬರ್ತಾರೆ. ಹಾಗೂ ಕುರಿಗಳಿಗೆ ಮೇವು, ನೀರು, ಕಾಳು ಏನಿದೆ ಅವುಗಳನ್ನ ಚಿದಾನಂದ ಅವರೇ ನೋಡ್ಕೊಳ್ತಾರೆ ಅಂತಾನೆ ತಿಳಿಬಹುದು. ಅದರೊಂದಿಗೆ ಅವ್ರ ಸ್ನೇಹಿತರು ಕೂಡ ಅವರು ಸಹಾಯಕ್ಕೆ ಬರ್ತಾರೆ ಅಂತ ಹೇಳ್ತಾರೆ. ಶ್ರೀ ಮಂಜುನಾಥ ಫಾರ್ಮ್ ಎಂಬುದು ಹೊಸದುರ್ಗ ತಾಲೂಕು ಕೃಷ್ಣಾಪುರ ಗ್ರಾಮದಲ್ಲಿದೆ. ಅದೇ ರೀತಿ ಈ ಕುರಿ ಫಾರ್ಮ್ ಅಲ್ಲಿ ಕುರಿಗಳನ್ನ ನೇರವಾಗಿ ಕೆಜಿ ಲೆಕ್ಕದಲ್ಲಿ ಮಾರಾಟ ಮಾಡ್ತಾರೆ. ಅದು ತುಂಬಾ ಕಡಿಮೆ ಬೆಲೆಗೆ ಎಂದು ನಾವು ಭೇಟಿ ಮಾಡಿದ ಸಂದರ್ಭದಲ್ಲಿ ತಿಳಿಯಲಾಯಿತು. ರಾಜ್ಯದ ಹಲವಾರು ಜಿಲ್ಲೆಗಳಿಂದ ಈ ಒಂದು ಮಂಜುನಾಥ ಫಾರ್ಮ್ಗೆ ಭೇಟಿಯನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕುರಿಗಳನ್ನು ಸಹ ಖರೀದಿಯನ್ನ ಮಾಡ್ತಾ ಇದ್ದಾರೆ. ಹಾಗೂ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಕುರಿಗಳನ್ನ ಕೆಜಿ ಲೆಕ್ಕದಲ್ಲಿ ಬೇಕಾದರೆ ಈ ನಂಬರ್ಗೆ ಸಂಪರ್ಕಿಸಿ. ಇದೇ ರೀತಿಯಾಗಿ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋದಲ್ಲಿ ಸಿಗೋಣ ಎಂದು ಹೇಳುತ್ತಾ, ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಎಂದು ಹೇಳುತ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.